ನಿರಂತರ ಓದುವಿಕೆಯಿಂದ ಸತ್ಪ್ರಜೆಗಳಾಗಲು ಸಾಧ್ಯ ಶಾಸಕ ಎಕೆಎಂ ಅಶ್ರಫ್ ಅಭಿಪ್ರಾಯ ನಿತ್ಯ ಜೀವನದಲ್ಲಿ ನಿರಂತರ ಓದುವಿಕೆಯಿಂದ ನಮ್ಮ ಜ್ಞಾಪಕ ಶಕ್ತಿ ವೃದ್ಧಿಗೊಳ್ಳುವುದರ ಜೊತೆಗೆ ನಾಗರಿಕ ಸಮಾಜದಲ್ಲಿ ಸತ್ಪ್ರಜೆಗಳಾಗಲು ಸಾಧ್ಯವೆಂದು ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಹೇಳಿದ್ದಾರೆ ಮಂಜೇಶ್ವರ ತಾಲೂಕು ಲೈಬ್ರರಿ ಕೌನ್ಸಿಲ್ ಆಶ್ರಯದಲ್ಲಿ ನಡೆದ ವಾಚನ ಪಕ್ಷಾಚರಣೆಯ ತಾಲೂಕು ಮಟ್ಟದ ಉದ್ಘಾಟನಾ ಸಮಾರಂಭ ಹಾಗೂ ಪಿ ಎನ್ ಪಣಿಕರ್ ಮತ್ತು ದಿವಂಗತ ದಿನೇಶ್ ವಿ ಅವರ ಸಂಸ್ಮರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು ആ കുടുംബത്തിനും പ്രിയപ്പെട്ട മക്കൾക്കും അത് തങ്ങാനുള്ള കഴിവ് നൽകട്ടെ എന്ന് പ്രാർത്ഥിച്ചുകൊണ്ട് വായന ദിനാചരണം കൂടി നടക്കുന്നുണ്ട് ഞാനും നല്ല ഒരു റീഡറാണ് പുസ്തകത്തെ വല്ലാതെ സ്നേഹിക്കുന്നൊരു മനുഷ്യരാണ് പുസ്തകമില്ലാണ്ട് ജീവിക്കാൻ കഴിയും ഏതെങ്കിലും ഈ അടുത്ത കാലത്ത് വിളിച്ചിട്ട് പറഞ്ഞു ഒളിവാർ മുഹമ്മദ് കുഞ്ഞിയോടെ മൂന്ന് ഒരു ആത്മകഥ പുറത്തു വന്നിട്ടുണ്ട് ഞാൻ ഈ തിരക്കുകൾക്കിടയിൽ വാർഷികൻ എന്നോട് വിചാരിച്ചിട്ടുണ്ടാവും എം എൽ എയോട് പറഞ്ഞിട്ട് തോറ്റുപോയി നിരന്തരമായി ഞാൻ മാർഷൊ മാഷ എനിക്ക് ആ പുസ്തകം എത്തിച്ചു ഞാൻ അന്ന് രാത്രി രണ്ടു മൂന്ന് വരെ ഇപ്പോഴും എൻ്റെ ഒരു കൊച്ചു ലൈബ്രറിയും ഞാനും എൻ്റെ വീട്ടിനും ഒരു ആയിരത്തി അഞ്ഞൂറ് രണ്ടായിരം വരെ പുസ്തകങ്ങളുടെ കളക്ഷൻ ഉള്ള ഒരാളാണ് ഞാൻ കാരണം എല്ലാ ദിവസത്തെക്കാളും സന്തോഷം വരുന്ന ഒരു കാര്യം ഒരു വർഷം ഒരു ഫിഫ്റ്റീൻ തൗസൻഡ് ട്വന്റി ഫൈവ് തൗസൻഡ് റുപ്പീസിന്റെ പുസ്തകം പർച്ചേസ് ചെയ്യാം ಸಿಎಚ್ಎಸ್ ಎಸ್ ಬಂಗರ ಮಂಜೇಶ್ವರ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಲೈಬ್ರರಿ ಕೌನ್ಸಿಲ್ ಸದಸ್ಯ ಪಿ ದಿಲೀಪ್ ಕುಮಾರ್ ಮುಖ್ಯ ಭಾಷಣ ಮಾಡಿದರು ಮಂಜೇಶ್ವರ ತಾಲೂಕು ಲೈಬ್ರರಿ ಕೌನ್ಸಿಲ್ ಅಧ್ಯಕ್ಷೆ ಶ್ರೀಕುಮಾರಿ ಟೀಚರ್ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು ಮಂಜೇಶ್ವರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಯಾದವ ಬಡಾಜೆ ಮಂಜೇಶ್ವರ ಉಪ ಜಿಲ್ಲಾ ವಿದ್ಯಾಧಿಕಾರಿ ಜಾರ್ಜ್ ಕ್ರಾಸ್ತಾ ಕಾಸರಗೋಡು ಜಿಲ್ಲಾ ಪಂಚಾಯತ್ ಸದಸ್ಯ ಗೋಲ್ಡನ್ ಅಬ್ದುಲ್ ರಹಮಾನ್ ರಾಜ್ಯ ಲೈಬ್ರರಿ ಕೌನ್ಸಿಲ್ ಸದಸ್ಯ ಕೆ ಮೊಹಮ್ಮದ್ ಹುಸೇನ್ ಶ್ರೀಮತಿ ಶಬ್ನಾಸ್ ಶ್ರೀಮತಿ ಗಾಯತ್ರಿ ಟೀಚರ್ ಶ್ರೀಮತಿ ಸಂಸೀನಾ ಅಶ್ರಫ್ ಬಿಎಂ ಬಾಲಕೃಷ್ಣ ಶೆಟ್ಟಿಗಾರ್ ಎಂ ಪ್ರಭಾಕರ್ ಶೆಟ್ಟಿ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು ಮಂಜೇಶ್ವರ ತಾಲೂಕು ಲೈಬ್ರರಿ ಕೌನ್ಸಿಲ್ ಕಾರ್ಯದರ್ಶಿ ಡಿ ಕಮಲಾಕ್ಷ ಸ್ವಾಗತಿಸಿ ಲೈಬ್ರರಿ ಕೌನ್ಸಿಲ್ನ ಕಾರ್ಯಕಾರಿ ಸಮಿತಿ ಸದಸ್ಯ ಸುಧಾಕರ್ ಮಾಸ್ಟ್ ವಂದಿಸಿದರು